ನಿನ್ನ ಸಲಹೆ ಕಾಲೋಚಿತವಾಗಿದೆ, ಸಂದರ್ಭೋಚಿತವಾಗಿದೆ. ನನ್ನ ಸೀತೆಯ ಹತ್ಯೆ ಆ ಇಂದ್ರಜಿತವನ್ನು ಮಾಯಾಜಾಲವೆಂದು ಸ್ಪಷ್ಟಪಡಿಸಿ ನಮ್ಮೆಲ್ಲರ ದುಃಖವನ್ನು ಹೋಗಲಾಡಿಸಿದ ನಿನಗೆ ಎಷ್ಟು ಅಭಿನಂದನೆಗಳನ್ನು ಸಲ್ಲಿಸಿದರೂ ಸಾಲದು.
ಪ್ರಭು ರಾಮಚಂದ್ರ, ನಿನಗೆ ತಿಳಿಯದ ವಿಷಯವನ್ನೇನೂ ನಾನು ತಿಳಿಸಲಿಲ್ಲ. ರಾಕ್ಷಸರ ಮಾಯೆಯ ಬಗ್ಗೆ ನಿನಗೂ ಸಾಕಷ್ಟು ತಿಳಿದಿದೆ. ಸೀತಾದೇವಿಯ ಮೇಲೆ ನಿನಗೆ ಅಪಾರವಾದ ಪ್ರೇಮವಿರುವುದರಿಂದ ಆ ವಾರ್ತೆಯನ್ನು ಕೇಳಿದ ತಕ್ಷಣ ದುಃಖದಿಂದ ತತ್ತರಿಸಿದೆ. ಹಾಗೆಯೇ ಸೀತಾಮಾತೆಯ ಮೇಲೆ ಅಪಾರವಾದ ಭಕ್ತಿ ಇರುವುದರಿಂದ ಹನುಮಂತ, ಸುಗ್ರೀವಾದಿ ಮಿತ್ರರು ಮತ್ತು ಸಕಲ ವಾನರ ವೀರರು ದುಃಖಕ್ಕೆ ಈಡಾದರು. ಸೂರ್ಯನ ತೇಜಸ್ಸಿನ ಮುಂದೆ ಮಂಜು ಕರಗುವ ಹಾಗೆ ಸತ್ಯದ ಬೆಳಕಿನಲ್ಲಿ ಸುಳ್ಳಿನ ಕತ್ತಲು ಉಳಿಯುವುದಿಲ್ಲ ರಾಮಚಂದ್ರ.
ಸುಳ್ಳಿನಿಂದ ನಮ್ಮಲ್ಲಿ ದುಃಖ ಸಂಕಟಗಳನ್ನು ಉಂಟು ಮಾಡಿದ ಆ ಇಂದ್ರಜಿತುವಿನ ಮಾಯಾಜಾಲವನ್ನು ಮಂತ್ರ ಹಾಕಿ ನಿಷ್ಕ್ರಿಯಗೊಳಿಸುವ ಸಮಯ ಬಂದಿದೆ.
ನಿನ್ನ ಮಾತು ನಿಜ lakshmana. ಆ ಇಂದ್ರಜಿತುವಿನ ಕೊನೆಯಾಗಬೇಕು. ಅವನನ್ನು ನಿಗ್ರಹಿಸಿದರೆ ರಾವಣನ ಬಲ ನಾಶವಾದಂತೆ.
ಅದಕ್ಕೆ ನಾವು ಮತ್ತೆ ವಂಚನೆಗೆ ಒಳಗಾಗದಂತೆ ಎಚ್ಚರ ವಹಿಸಬೇಕು.
ಹೌದು ಜಾಂಬವಂತ, ಆ ರಾವಣ ಪುತ್ರನ ಶಕ್ತಿ ಸಾಮರ್ಥ್ಯವೇನೆಂದು ಈಗ ನಮಗೆ ತಿಳಿದಿದೆ. ನಾಗಾಸ್ತ್ರ ಬ್ರಹ್ಮಾಸ್ತ್ರವನ್ನು ಬಲ್ಲ ಮಹಾಪರಾಕ್ರಮಿಯಾದ ಅವನು ಮಾಯಾ ವಿದ್ಯೆ ಮೂಲಕ ನಮ್ಮೆಲ್ಲರನ್ನು ವಂಚಿಸಿದ ಅವನ ನೀಚ ಬುದ್ಧಿ ಅವನ ತಂದೆ ಆ ರಾವಣನಿಂದಲೇ ಬಂದಿರಬೇಕು. ನನ್ನ ಸೀತೆಯನ್ನು ಕಳ್ಳನಂತೆ ಕದ್ದು ಆ ರಾವಣ ತನ್ನ ಮೃತ್ಯುವನ್ನು ತಾನೇ ಆಹ್ವಾನಿಸಿದ್ದಾನೆ. ಈಗ ತಂದೆಗೆ ಬೆಂಬಲವಾಗಿ ವಂಚನೆ ಮಾಡಿ ಅವನ ಪುತ್ರನು ಮರಣಕ್ಕೆ ಕರೆ ನೀಡಿದ್ದಾನೆ.
ಹೌದು ರಾಮಚಂದ್ರ, ಆ ರಾವಣ ಪುತ್ರ ಅದೃಶ್ಯನಾಗಿದ್ದರೂ ಅವನು ಪಲಾಯನ ಮಾಡುವಂತೆ ಸರ್ವ ದಿಕ್ಕುಗಳಿಗೂ ನೀನು ಬಾಣಗಳನ್ನು ಪ್ರಯೋಗಿಸಿದೆ. ಅಂದೇ ಅವನ ಅಂತ್ಯ ಹಾಡಬೇಕಾಗಿತ್ತು.
ಅಂಗದ, ರಾಮಬಾಣಕ್ಕೆ ಯಾವುದೂ ಅಸಾಧ್ಯವಲ್ಲ. ಇಂದ್ರಜಿತು ಕಣ್ಣಿಗೆ ಕಾಣಲಿ ಕಾಣದಿರಲಿ, ಅವನು ಎಲ್ಲಿಯೇ ಇದ್ದರೂ ನಿಂತಲ್ಲೇ ಬಾಣ ಪ್ರಯೋಗಿಸಿ ಅವನನ್ನು ಕೊಲ್ಲುವ ಶಕ್ತಿ ಶ್ರೀರಾಮಚಂದ್ರನಿಗಿದೆ. ಆದರೆ ಯಾವ ಸಮಯದಲ್ಲಿ ಯಾರಿಂದ ಯಾರ ಸಂಹಾರವಾಗಬೇಕೋ ಅದೇ ಆಗಬೇಕೆಂಬುದು ಪ್ರಭುವಿನ ಇಚ್ಛೆ.
ನಿನ್ನ ಮಾತು ಸರಿಯಾಗಿದೆ ಹನುಮಂತ. ಆ ಇಂದ್ರಜಿತುವಿನ ಸಂಹಾರ ನನ್ನ ಸೋದರನಿಂದಲೇ ಆಗಬೇಕೆಂದು ನನ್ನ ಸಂಕಲ್ಪ. ವಿಭೀಷಣದ್ದು ಅದೇ ಅಪೇಕ್ಷೆ.
ಹೌದು ರಾಮಚಂದ್ರ, ಆ ಇಂದ್ರಜಿತನ ಯುದ್ಧವನ್ನು lakshmana ಮಾಡಲೇಬೇಕು.
ಹಾಗೆ ಆಗಲಿ ವಿಭೀಷಣ. lakshmana,
ಸಹೋದರ
ಸುಗ್ರೀವ, ಅಂಗದ, ಹನುಮಂತ, ಜಾಂಬವಂತಾದಿ ವಾನರ ವೀರರೊಂದಿಗೆ ನೀನು ನಿಕುಂಬಿಲಾವನಕ್ಕೆ ಹೋಗು. ಆ ಇಂದ್ರಜಿತುವಿನೊಡನೆ ಹೋರಾಡು. ಅವನ ಮಾಯಾಜಾಲವನ್ನು ಛಿದ್ರಗೊಳಿಸಿ ಅವನನ್ನು ಸಂಹರಿಸು. ವಿಭೀಷಣ ತನ್ನ ಸಚಿವರೊಡನೆ ನಿನ್ನನ್ನು ಹಿಂಬಾಲಿಸುತ್ತಾರೆ.
ಆಗಲಿ ಸಹೋದರ, ನಾನು ಪ್ರಯೋಗಿಸುವ ಮೃತ್ಯು ಸದೃಶವಾದ ಬಾಣಗಳು ಆ ಇಂದ್ರಜಿತುವಿನ ದೇಹವನ್ನು ಸೀಳಿ ಲಂಕೆಯನ್ನು ಸೇರುತ್ತದೆ. ಸಹೋದರ, ಆ ದುರುಳ ಇಂದ್ರಜಿತುವನ್ನು ಸಂಹರಿಸುವಂತೆ ನನ್ನನ್ನು ಆಶೀರ್ವದಿಸು.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.